Hi hello friends, Chetana Study Infinity ಚಾನಲ್ಗೆ ಸ್ವಾಗತ. ನಾನು ಚೇತನ. ಇವತ್ತಿನ ವಿಡಿಯೋ ಟಾಪಿಕ್ ಬಂದು ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ಗೆ ರಿಲೇಟೆಡು. ಹಾಗಾಗಿ ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ನೋಟಿಫಿಕೇಷನ್ ತೊಗೊಂಡಿದ್ದೀನಿ. ಟಾಪಿಕ್ ಏನಪ್ಪ ಅಂದರೆ, ಟ್ರೈನಿಂಗ್ ಪೀರಿಯಡ್ನಲ್ಲಿ salary ಇರುತ್ತಾ ಇಲ್ವಾ ಅಂತ. ಈ ಕನ್ಫ್ಯೂಷನ್ ಕಮೆಂಟ್ ಸೆಕ್ಷನಲ್ಲಿ ಇತ್ತು, ಇದ್ರ ಬಗ್ಗೆ ಕ್ಲಾರಿಟಿ ಸಹ ಇರಲಿಲ್ಲ. ಹಾಗಾಗಿ ಈ ವಿಡಿಯೋನಲ್ಲಿ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಕಂಪ್ಲೀಟ್ ವಿಡಿಯೋ ನೋಡಿ. ಹಾಗೆ ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ವೀಡಿಯೋಸ್ನ ನೀವು ಶೇರ್ ಮಾಡಿ. ಸೊ ನಾನು ಹೇಳಿದಾಗೆ ಇವತ್ತಿನ ವೀಡಿಯೋ ಟಾಪಿಕ್ ಬಂದು ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ಆದಮೇಲೆ ಟ್ರೈನಿಂಗ್ ಇರುತ್ತೆ. ಹೌದು, 6 ತಿಂಗಳು ಟ್ರೈನಿಂಗ್ ಇರುತ್ತೆ ಅಥವಾ 9 ತಿಂಗಳು ಟ್ರೈನಿಂಗ್ ಇರುತ್ತೆ. ಈ 9 ತಿಂಗಳು ಟ್ರೈನಿಂಗ್ ಯಾರ್ಯಾರಿಗಿರುತ್ತೆ ಅಂದರೆ, ಯಾರ್ಯಾರು ನಮ್ಮ ಕರ್ನಾಟಕ ಸೆಕೆಂಡ್ PUC ಬೋರ್ಡಿಂದ ಪಾಸಾಗಿರ್ತಾರೆ ಅಥವಾ CBSE ಅಥವಾ ICSE ಸಿಲೆಬಸ್ಸಿಂದ ಯಾರ್ಯಾರು ಪಾಸಾಗಿರ್ತಾರೋ ಓದಿರ್ತಾರೋ ಅವ್ರಿಗೆ 9 ತಿಂಗಳು ಟ್ರೈನಿಂಗ್ ಇರುತ್ತೆ. ಈ 6 ತಿಂಗಳು ಟ್ರೈನಿಂಗ್ ಏನು ಯಾರಿಗಿರುತ್ತೆ ಅಂದರೆ, ITI ಮಾಡಿದವ್ರಿಗೆ ಅಂಥವ್ರಿಗೆ 6 ತಿಂಗಳು ಟ್ರೈನಿಂಗ್ ಇರುತ್ತೆ. ಓಕೆ, ಸೊ ಈ ಟ್ರೈನಿಂಗ್ ಮುಗಿದ ಮೇಲೆ ನಿಮಗೆ 2 ವರ್ಷ ಪ್ರೊಬೇಷನರಿ ಇರುತ್ತೆ. ಓಕೆನಾ? ಸೊ ಈ ಟ್ರೈನಿಂಗ್ ಆದಮೇಲೆ ನಿಮಗೊಂದು ಸ್ಮಾಲ್ ಟೆಸ್ಟ್ ಕೊಡ್ತಾರೆ. ಆ ಟೆಸ್ಟಲ್ಲಿ ನೀವು ಪಾಸ್ ಆಗಬೇಕು. ಓಕೆ, ಅಕಸ್ಮಾತ್ ನೀವು ಪಾಸ್ ಆಗಿಲ್ಲ ಅಂದರೆ ಅವ್ರನ್ನ ಸೇವೆಯಿಂದ ತೆಗೆದು ಹಾಕಲಾಗುವುದು. ಹೌದು, ಟ್ರೈನಿಂಗ್ ಪೀರಿಯಡ್ ಆದಮೇಲೆ ನಿಮಗೆ ಕೊಡೋ ಎಕ್ಸಾಮ್ನಲ್ಲಿ ನೀವು ಪಾಸ್ ಆಗಬೇಕು. ಅಕಸ್ಮಾತ್ ನೀವು ಮೊದಲನೇ ಸತಿ ಪಾಸ್ ಆಗಿಲ್ಲ ಅಂದರೆ ಮತ್ತೊಂದು ಅವಕಾಶವನ್ನು ಕೊಡಲಾಗುತ್ತದೆ. ಓಕೆ, ಸೊ ಸೆಕೆಂಡ್ ಚಾನ್ಸ್ ಕೊಡ್ತಾರೆ. ಅದಾದಮೇಲೂ ನೀವು ಪಾಸ್ ಆಗಿಲ್ಲ ಅಂದರೆ ಆವಾಗ ನಿಮಗೆ ಆ ಹುದ್ದೆಯಿಂದ ರಿಲೀಸ್ ಮಾಡ್ತಾರೆ. ಓಕೆ, ಸೊ ನೀವು ಪಾಸ್ ಆದಮೇಲೆ, ಟ್ರೈನಿಂಗ್ ಪೀರಿಯಡ್ ಪಾಸ್ ಆದಮೇಲೆ ಏನಾಗುತ್ತೆ, 2 ವರ್ಷ ನಿಮಗೆ ಪ್ರೊಬೇಷ್ನರಿ ಇರುತ್ತೆ. ಪ್ರೊಬೇಷ್ನರಿ ಆದಮೇಲೆ ನಿಮಗೆ ಎಂಪ್ಲಾಯಿ ಥರ ಕನ್ವರ್ಟ್ ಮಾಡ್ತಾರೆ. ಓಕೆ, ಸೊ ಇಷ್ಟು ಈ ರಿಲೇಟೆಡು. ಸೊ ಕ್ವಶನ್ ಏನಪ್ಪ ಅಂದರೆ, ಟ್ರೈನಿಂಗಲ್ಲಾಗಲಿ ಪ್ರೊಬೇಷ್ನರಿಲಾಗಲಿ ನಿಮಗೆ salary ಬರುತ್ತಾ ಅಂತ. ಹೌದು, ಖಂಡಿತ ನಿಮಗೆ salary ಇದೆ ಅಂತ ನಾನು ಹೇಳ್ತೀನಿ. ಇದನ್ನು ನನ್ನ ಬಲ್ಲ ಮೂಲಗಳಿಂದ ನಾನು ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ. ಅವರು already land surveyor exam pass ಆಗಿರೋರು, ಅವ್ರಿಗೆ ಟ್ರೈನಿಂಗಲ್ಲಿ salary ಇತ್ತು. ಹಾಗಾಗಿ ಈ ಸತಿನೂ ನೋಟಿಫಿಕೇಷನ್ನಲ್ಲಿ ಯಾರು ಪಾಸ್ ಆಗಿರ್ತಾರೋ, ಓಕೆನಾ, ಅವ್ರಿಗೆ salary ಇರುತ್ತೆ ಅಂತ ನಾನು ಅಂದ್ಕೊತೇನೆ. ಓಕೆ, ಸೊ ಈ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಟ್ರೈನಿಂಗಲ್ಲಿ salary ಇದೆ. ಇನ್ನು ಈ ಎಕ್ಸಾಮ್ ಅಂತೂ ನಿಮಗೆ ಗೊತ್ತಿದೆ, ನಾನ್ HK ಅಂತೂ ಪೋಸ್ಟ್ಪೋನ್ ಆಗಿದೆ. ನೋಡೋಣ, ಎಕ್ಸಾಮ್ ಆದಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊತೇನೆ. ಸೊ ನಿಮ್ಮ ತಯಾರಿ ಚೆನ್ನಾಗಿ ಮಾಡಿ, ಆಲ್ the best. ನನ್ನ ಮುಂದಿನ ವೀಡಿಯೋಗಾಗಿ, ಅಪ್ಡೇಟ್ಗಾಗಿ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ. ಓಕೆನಾ? ಸೊ ಭೇಟಿಯಾಗೋಣ. All the best, bye.